ತೋರ್ಸೋಣ, KGನೇ ಹಾಕಿ.
ಏನು ತೋರಿಸ್ಬೇಕಣ್ಣ? ಇಲ್ಲ, KG quantity KG.
ಅದೇನಣ್ಣದು?
KG.
ಹಾಂ, ಇದು ದುಡ್ಡು
ಹಾಂ, ಪರ್ KGಗೆ ಎಷ್ಟು ರೂಪಾಯಿ ಅಂತ.
ಅಂತ ಫಿಕ್ಸು.
ಹೌದು,
ಈಗ ನನಗೆ KG ಅಲ್ಲಿ ಇದು ಮಾಡಿಬಿಟ್ಟು ಫೀಡ್ ಮಾಡಿಬಿಟ್ಟು ಹಾಕೊಡು.
ಹಂಗೆ ಹಾಕಕ್ಕೆ ಬರಲ್ಲ.
ಯಾಕೆ ಅದು ಏನಕ್ಕೆ ಅಂತ ನನಗೆ ಎಕ್ಸ್ಪ್ಲೈನ್ ಮಾಡಿ, ಇಲ್ಲ ಒಂದು ಲೆಟ್ರ್ ಏನಾದ್ರು ಕೊಡಿ, ನಾನು ತಗೋ ಹೋಗ್ತೀನಿ.
ಎಕ್ಸ್ಪ್ಲೈನ್ ಇಲ್ಲ, ನಿಮ್ಗೆ ಲೆಟ್ರ್ ಏನು ಕೊಡೋಕ್ಕಿಲ್ಲ ಅಣ್ಣ.
ಮುಂದೆ
ವೆರಿ ಸಿಂಪಲ್. ಗನ್ ಹಾಕಿದ್ಮೇಲೆ ಅದು ಆಟೋಮೆಟಿಕ್ ಆಫ್ ಆಗತ್ತೆ. ಪೆಟ್ರೋಲ್ ಡೀಸೆಲ್ 100 ರೂಪಾಯಿ ಹಾಕೋ, 20 ರೂಪಾಯಿ ಹಾಕೋ, 5 ಲೀಟ್ರ್ ಹಾಕೋ, ಹಾಕಕ್ಕೆ ಬರಲ್ಲ. ಒಂದ್ಸಲಿ ಗನ್ ಹಾಕಿದ್ಮೇಲೆ ಆಟೋಮೆಟಿಕಲಿ ಸೌಂಡ್ ಆಗುತ್ತೆ. ಅದು ಈಕ್ವಲ್ ಪ್ರೆಷರ್ ಬಂದಾಗ ಆಫ್ ಆಗುತ್ತೆ. ಆಫ್ ಆದ್ಮೇಲೆ ಗನ್ ರಿಮೂವ್ ಮಾಡ್ತಾರೆ. ಇದ್ರ ಮಧ್ಯದಾಗ ಇಟ್ಕೊಂಡು ತೆಗಿಯೋಕೆ ಬರಲ್ಲ. ಅದು ರೂಲ್ಸ್.
ಅಲ್ಲ, ರೂಲ್ಸು ಅದನ್ನು ನನಗೆ ಆ ಕಾಪಿ ಕೊಡಪ್ಪ ಸರ್.
ಆ ಕಾಪಿ ಹೆಂಗೆ ಕೊಡ್ತಾರೆ? ಇರೋ ಪ್ರೊಸೀಜರ್ ಅದನ್ನ ಕಾಪಿ ಹೆಂಗೆ ಸ್ಪೆಷಲ್ ಹೆಂಗಣ ಕೊಡ್ತಾರೆ?
ಮತ್ತೆ ನಿಮ್ಮ ಹತ್ರ ಈಗ ಸರ್ಕಾರದಿಂದ ಈ ಥರ ಅನುಮೋದನೆ ಆಗಿರೋದು, ಈಗ ಈ ಥರ ಗ್ಯಾಸ್ನ ಈ ರೀತಿ ಉಪಯೋಗಿಸ್ಬೇಕು, ಸೇಫ್ಟಿ ಪ್ರಿಕಾಷನ್ಸ್ ಈ ರೀತಿ ಇದೆ, ಈ ಥರ ಎಲ್ಲ ಇದೆಯಲ್ವಾ?
ಏನು ಸರ್ಕಾರದಿಂದ ಅದೆಲ್ಲ ಇದೆ, ಅದೆಲ್ಲ ಇಲ್ಲಿ ಬೋರ್ಡ್ ಹಾಕೊಂಡಿದ್ದೀವಿ, ಫೋಟೋ ತಗೊಬೇಕು.
ಹಾಂ, ಅದನ್ನು ಬೋರ್ಡ್ ಹಾಕಿದೆಯಾ? ನನ್ನ ಪ್ರಶ್ನೆ ಏನು ಗೊತ್ತಾ, ಸೇಫ್ಟಿ ಪ್ರಿಕಾಷನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ.
ನಿಮಗೆ 4
ನನ್ನ ಪ್ರಶ್ನೆ ಬಂದು 1 KGಗೆ ಈಗ ನನ್ನ ಹತ್ರ 1 KG 85 ರೂಪಾಯಿ ಐತೆ, 1 KG ಹಾಕೊಡಪ್ಪ ಅಂತೀನಿ, ಅದು ಪ್ರಶ್ನೆ.
ಹಾಂ ಹಾಂ ಈಗ ಏನಾಗುತ್ತೆ ನಾನು ಹೇಳ್ತೀನಿ. ನೀರನ್ನ ನೀವು ಹಾಲನ್ನ ಅಲ್ಬಿಟ್ಟು ಹಾಕ್ತೀರಾ. ಇದರಲ್ಲಿ ಗ್ಯಾಸ್ ಹಾಕ್ಬೇಕಾದ್ರೆ 1.8 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ
ಅದಕ್ಕೆ ಆ ಥರ ಸಿಸ್ಟಮ್ ಇಲ್ಲ ಇದರಲ್ಲಿ. ಯಾಕಂದರೆ ಪ್ರೆಷರ್
ಗ್ಯಾಸ್ಗೆ ನೀವು ಹೇಳ್ತಾ ಇರೋದು ಗ್ಯಾಸ್ಗೆ ಅದಿಲ್ಲ ಅಣ್ಣ.
ಹಾಂ
ಈಗ LPGಗಿಲ್ವಾ, CNGಗಿಲ್ವಾ?
CNG ಇಲ್ಲ, ಅದು ನನಗೆ ಗೊತ್ತಿಲ್ಲ.
LPGಲಿ ಇದೆ. ಹ್ಞೂ ಅದಕ್ಕೆ ನಾನು ನಿಮ್ಮನ್ನ ಅದಕ್ಕೇನಾದ್ರು ಒಂದು ಪ್ರತಿ ಇದ್ದರೆ ನನಗೆ ಈ ಥರ ಇದೇ ಥರ ತುಂಬಬೇಕು ಅಂತ ಐತೆ ಅನ್ನೋದು, ಅದನ್ನು ನನಗೆ ಕೊಟ್ಟರೆ ನಾನು ಹಂಗೆ ಪಾಲಿಸ್ಕೊ ಹೋಗ್ತೀನಿ.
ಪ್ರತಿ ಪ್ರೊಸೀಜರ್ ಎಲ್ಲ ಐತೆ. ಅಲ್ಲ, ನೀವು ಪಾಲ್ಸೋದೇನಿಲ್ಲ, ಅದು ಇರೋದು ಪ್ರೊಸೀಜರ್ ಹೆಂಗೆ. ನೀವು ಇಲ್ಲಿ ಇಲ್ಲದ್ರೆ 10 ಕಂಪ್ನಿ CNG ಕಂಪ್ನಿಗೆ ಹೋದ್ರೂ ಇದೇ ಪ್ರೊಸೀಜರೇ ಇರೋದು. ಗ್ಯಾಸ್ ನಿಮಗೆ ಈಗ 4 KGಗೆ ಹಾಕ್ತೀವಿ, 4.1 ಆಗುತ್ತೆ ಅಂದ್ಕೊಳ್ಳಿ.
ಒಂದಿಲ್ಲರ ಐದಾಗಲಿ,
ನೀವು ಅದು ಕೊಡೋಕಿಲ್ಲ, ಅದು ಕಟ್ ಆಫ್ ಮಾಡೋಕೆ ಹಂಗೆ ಬರಲ್ಲ. ಆಮೇಲೆ ಹಾಂ ಏನು ಪ್ರಶ್ನೆ?
ಅದೇ ನನ್ನ ಪ್ರಶ್ನೆ. ಏನು ಅಂದರೆ ಮ್ಯಾನ್ಯುವಲಲ್ಲಿ ಹಾಕ್ಬೇಕಾದ್ರೆ ಬೇರೆ, ಈಗ ನೀವು ಹೇಳಿದ್ರಲ್ಲ 1 ರೂಪಾಯಿ 2 ರೂಪಾಯಿ ಇಲ್ಲ ಹಿಂದಕ್ಕೆ ಬರ್ತದೆ ಇಲ್ಲ ಮುಂದಕ್ಕೆ ಹೋಯ್ತದೆ.
ಹ್ಞೂ
ನನ್ನ ಪ್ರಶ್ನೆ ಬಂದು ಆಟೋ ಫಿಕ್ಸ್ ಮಾಡಿದ್ರೆ ಈಗ ಆಟೋ ಫಿಕ್ಸ್ ಮಾಡೋಕ್ಕಾಗತ್ತಾ ಆಗಲ್ವಾ?
ಹ್ಞೂ ಏನು ಫಿಕ್ಸ್ ಮಾಡೋದು?
ನೀವು ಲೀಟ್ರ್ KGಲಿ?
KG fix ಮಾಡೋಕೆ ಬರಲ್ಲ, ಪೆಟ್ರೋಲ್ ಡೀಸೆಲ್ ನಂಗೆ ಆಗಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ನಿಮಗೆ ಒಂದ್ಸರಿ ಗನ್ ಹಾಕಿದ್ಮೇಲೆ ಫುಲ್ ಆದಮೇಲೆ ಪಟ್ ಪಟ್ ಅಂತ ಸೌಂಡ್ ಬರುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ. ಸೊ ಆ ಪ್ರೆಷರ್ ಆಫ್ ಆಗಿದೆ. ಅದು ಏನಕ್ಕೆ ಅಂದರೆ ಈಗ ಅದಕ್ಕಿಂತ ಜಾಸ್ತಿ ತುಂಬೋದು ತುಂಬ ಎಲ್ಲ ಸಿಲಿಂಡರ್ ಡ್ಯಾಮೇಜ್ ಆಗುತ್ತೆ, ಮಿಷಿನ್ ಡ್ಯಾಮೇಜ್ ಆಗುತ್ತೆ, ಸಿಲಿಂಡರ್ ಬ್ಲಾಸ್ಟ್ ಆದರೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಹಂಗಾಗಿ ಕಟ್ ಆಫ್ ಪ್ರೆಷರ್ ಅಂತ ಮಾಡಿರ್ತಾರೆ. ನಿಮ್ಮದು ಏನು ಸಿಲಿಂಡರ್ ಪ್ರೆಷರು ಇದು ಎರಡೂ ಸಮನಾಗಿ ತುಂಬ್ಕೊಂಡಾಗ ಅದು ಆಟೋಮೆಟಿಕಲಿ ಆಫ್ ಆಗುತ್ತೆ, ಬಂದಾಗುತ್ತೆ. ಅದು ಪ್ರೊಸೀಜರ್.
ನನ್ನ ಪ್ರಶ್ನೆ ಇದ್ದಿದ್ದು ಇಷ್ಟೇ, ನೀವು
ಸೆಟ್ ಮಾಡಿ ಫಿಲ್ ಮಾಡೋಕೆ ಬರಲ್ಲ. ಪೆಟ್ರೋಲ್ ಡೀಸೆಲ್ ಹಂಗೆ ಈಗ 2 ಲೀಟ್ರು
ಮ್ಯಾನುವಲಲ್ಲಿ ಈಗ ಒಂದು ಸಲ ಹಾಕ್ತಾ ಅಂದರೆ ಫಿಕ್ಸು, ಅದರ ಮೇಲೆ ತಿರ್ಗಾ ಆಫ್ ಆದಮೇಲೆ ಅಲ್ಲಿ ಹಾಂ ಆಟೋ ಇದೆಯಾ ಇಲ್ವಾ?
ನಾವೇ ಆಫ್ ಮಾಡಬೇಕು ಬಿಟ್ಟರೆ ಆಟೋಮೆಟಿಕಲಿ ಈಗ 4 KGಗೆ ಇಲ್ಲ ಇಲ್ಲ
ಇಲ್ಲ. ಸರಿ, KG ಲೆಕ್ಕದಲ್ಲಿ ಹಾಕಲ್ಲ.
ಇಲ್ಲ ಇಲ್ಲ. ಈಗ ಏನಾಗುತ್ತಣ್ಣ, ಪೆಟ್ರೋಲ್ ಡೀಸೆಲ್ ನಾವು ದುಡ್ಡಿಗೂ ಹಾಕ್ತೀವಿ, ಲೀಟ್ರಿಗೂ ಹಾಕ್ತೀವಿ.
ಹಾಂ, ಈಗ ದುಡ್ಡನ್ನ ಫೀಡ್ ಮಾಡೋ ಹಾಕೋಕ್ಕಾಗಲ್ಲ, KGಲೂ ಹಾಕೋಕ್ಕಾಗಲ್ಲ, ಅವೆರಡೂ ಇಲ್ಲ ಆಪ್ಷನ್ನು.
ಇದ್ರಲ್ಲಿ ಹಂಗೆ ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಹಾಕೋಕ್ಕಾಗಲ್ಲ. ಇಲ್ಲ, ನೀವೇನಂದರೆ ನಿಮ್ಗೆ ಈಗ ಏನೋ ನಿಮ್ಮ ಹತ್ರ 100 ರೂಪಾಯಿ ಐತೆ ಅನ್ನೋ ಅನ್ಕೊಳ್ಳಿ,
ಅದು ಮ್ಯಾನುವಲ್ಲು.
ಎಮರ್ಜೆನ್ಸಿ ಮ್ಯಾನ್ಯಲಿ ಆಫ್ ಮಾಡಬೇಕು.
ಆಟೋ ಇಲ್ಲ, ಬರೀ ಮ್ಯಾನುವಲ್ ಮಾತ್ರ ಇರೋದು.
ಮ್ಯಾನ್ಯಲಿ ಮಾಡಬೇಕು. ಆಟೋದಲ್ಲಿ ಆ ಥರ ಸಿಸ್ಟಮ್ ಇಲ್ಲ.
ಹಾಂ, ಆಗಲ್ಲ. ನಮ್ಮ CNGಲಿ ಇದಿಲ್ಲ.
ಇಲ್ಲ, ಆ್ಯಕ್ಚುಲಿ ಇಲ್ಲ. ನೀವು ಇನ್ನೂ 10 ಕಂಪ್ನಿಲಾರು ಕೇಳಿ ಅಣ್ಣ.
ಧನ್ಯವಾದ.
Okay, thank you.
ಹಾಕದಣ್ಣ. ಹ್ಞೂ.
ಎಷ್ಟಾಯಿತು?
ಯಾಕೆ ಇಲ್ವಲ್ಲ?
ರಜರು. ಹಾಂ, ಈಗ ಹಾಕು, ಈಗ ಹಾಕು.
ಸರಿ, 200. ವಿಷಯ ಅವನ್ ಬೇರೆ ಬಂದಿಲ್ಲ, ಫೋನ್ ಎತ್ತಿಲ್ಲ.
ಇಲ್ಲ.
ಸೌಂಡ್ ಬರ್ತೈತೆ, ಅದಕ್ಕೆ ಆಫ್ ಮಾಡಿದ್ದು. ಏನೋ ಸುಮ್ಮನೆ.
ಈಗ ಏನಂದ? ಈಗ ಎದುರುಗಡೆ ಏನಂದ?
ಏನಣ್ಣ, ನನ್ನ ಕೈ ಇದ್ರೆ ನಾನು ಏನಾರು ಒಂದು ಮೇಂಟೈನ್ ಮಾಡುವೆ. ಎರಡು ಕೈ ಬೇಕಾರೆ.
ಈಗ ಅಂದವನೇ ಆಲೆ ಇಳ್ದು ಹೋಗದೆ.
ಆ ಗಾಡಿ 220.